ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಯಾರನ್ನೆಲ್ಲ ಬಂಧಿಸಿದ್ದಾರೆ, ಅವರು ಯಾರು ಟೆರರಿಸ್ಟ್ ಆರ್ಗನೈಸೇಷನ್ಗೆ ಸಂಬಂಧಪಟ್ಟವರು ಅಲ್ಲ. ಇದೇ ಸಂದರ್ಭದಲ್ಲಿ ಇದೇ ತಿಂಗಳಲ್ಲಿ ರಹೀಮ್ ಕೊಲೆ ಆಗ್ತಾನೆ. ಕಾರಣ, ಅವನು ಒಬ್ಬ ಅಲ್ಪಸಂಖ್ಯಾತ, ಅವನು ಒಬ್ಬ ಮುಸಲ್ಮಾನ. ಇದು ಎಲ್ಲಿದ್ದೀವಿ ನಾವು? ಯುಗಾಂಡಾದಲ್ಲಿದ್ದೀವ, ಇಂಡಿಯಾದಲ್ಲಿದ್ದೀವ? ಗ್ರೌಂಡಲ್ಲಿ ಕ್ರಿಕೆಟ್ ಆಡಿದ್ರೆ ಅದನ್ನು ವೀಕ್ಷಿಸಲು ಮುಸಲ್ಮಾನ ಬರಬಾರ್ದು. ಟೆರರಿಸ್ಟ್ ಆ್ಯಕ್ಟ್ ಅನ್ನೋದು ಒಂದು ಮನುಷ್ಯನನ್ನ ಒಂದು ಧರ್ಮಕ್ಕೆ ಸೇರಿದಾನೆ ಎಂದು ಒಂದು ಕಾರಣಕ್ಕೋಸ್ಕರ ಕೊಲೆ ಮಾಡಿದರೆ ಅದು ಟೆರರಿಸ್ಟ್ ಆ್ಯಕ್ಟ್ ಅಂದು 2K ಹೇಳುತ್ತೆ. ashraf ಕೊಲೆ ಪ್ರಕರಣವನ್ನು, ರಹೀಂ ಕೊಲೆ ಪ್ರಕರಣ NIAಗೆ ಯಾಕೆ ಹೋಗಲಿಲ್ಲ? ಬರೀ ಸುಹಾಸ್ ಶೆಟ್ಟಿ ಮರ್ಡರ್ ಕೇಸ್ ಮಾತ್ರ ರೆಫರ್ ಮಾಡಿದ್ದು ತಾರತಮ್ಯ. ಹಿಂದೂ ಧರ್ಮದ ಸೇರಿದ್ರೆ ಬೆಣ್ಣೆ ಹಚ್ತಾರೆ, ಮುಸಲ್ಮಾನರಾಗಿದ್ದರೆ ಸುಣ್ಣ ಹಚ್ಚುತ್ತಾರೆ. ಇದು ಸಂವಿಧಾನಕ್ಕೆ ವಿರೋಧವಾದ ವಿಷಯ. ಚಿದಂಬರಂ ಅವರು ಈ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಆ್ಯಕ್ಟನ್ನು ತಂದಿದ್ದು ಅವರೇ. ಅದು ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿ ತಂದಿರೋ ಕಾನೂನಿದು, ಅದು ಅವ್ರ ಮೇಲೇ ಬೀಳುತ್ತೆ. ನಾಳೆ BJP ಅಧಿಕಾರ ಬಿಟ್ಟು ಹೋದರೆ ಇದೇ ಕಾನೂನು ಅವ್ರ ಮೇಲೆ ಕೂಡ ಬೀಳುತ್ತೆ. ನಿನ್ನೆ ಇವತ್ತು ಹಾಟ್ ನ್ಯೂಸ್ ಎಲ್ಲಿ? ಕರಾವಳಿ ಪ್ರದೇಶದಲ್ಲಿ. ಏನು hot news? NIA, National Investigating Agency Act, ಕೇಂದ್ರ ಸರ್ಕಾರ ಅಂದರೆ home ministry, section 6 subsection 4, section 6 subsection 5 ಅಲ್ಲಿ ಸುವೋ ಮೋಟೋ ಅಂದರೆ ಕರ್ನಾಟಕ ಪೊಲೀಸರು ರಾಜ್ಯ ಸರ್ಕಾರ ಕೇಳಿಲ್ಲ, ಅವರೇ ಸ್ವೇಚ್ಛೆಯಾಗಿ ಇದನ್ನು NIAಗೆ ರೆಫರ್ ಮಾಡಿದ್ದಾರೆ. ಓಕೆ, ಪ್ರಶ್ನೆ, ಈ ಕೇಸು NIAಗೆ ರೆಫರ್ ಮಾಡುವ ಕೇಸ ಅಂದರೆ ಆ್ಯಸ್ ಎ ಲಾಯರ್ ನಾನು ಹೇಳ್ತೀನಿ, it is unfit case to refer to NIA for the purpose of investigation. ಯಾಕೆಂದರೆ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಯಾರನ್ನೆಲ್ಲ ಬಂಧಿಸಿದ್ದಾರೆ, ಅವರು ಯಾರು ಟೆರರಿಸ್ಟ್ ಆರ್ಗನೈಸೇಷನ್ಗೆ ಸಂಬಂಧಪಟ್ಟವರು ಅಲ್ಲ. ಅವ್ರಿಗೆ ಏನು ಸಿದ್ಧಾಂತ ವೇದಾಂತ ಅಂಥದ್ದು ಏನೂ ಇಲ್ಲ. ಈಗ ಸುಹಾಸ್ ಶೆಟ್ಟಿ ಯಾರು? ಎರಡು ಕೊಲೆ ಪ್ರಕರಣದಲ್ಲಿ ಆರೋಪಿ, ಕೇಸಸ್ ಪೆಂಡಿಂಗ್ ಇದೆ.
ಮತ್ತೆ ಬಾಜ್ಪೆ ಪೊಲೀಸ್ ಸ್ಟೇಷನ್ನಲ್ಲಿ 1059 ಕರ್ನಾಟಕ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ ಒಂದು history sheeter, rowdy sheeter, goonda sheeter, ಇಷ್ಟು ಬ್ಯಾಕ್ಗ್ರೌಂಡು. ಅಂದರೆ ಯಾವ ಕಾರಣದಿಂದ ಕೊಲೆ ಮಾಡಿದ್ರಂದು ಪತ್ರಿಕೆಗಳಲ್ಲಿ, FIRಲ್ಲಿ ಇದುವರೆಗೆ ತನಿಖೆಯಲ್ಲಿ ಕಂಡು ಬರೋದು, ಆತ ಒಬ್ಬ ರೌಡಿ ಶೀಟರ್, ಆತನನ್ನು ರಿವೆಂಜ್ ಮರ್ಡರ್ ಮಾಡಿದ್ದಾರೆ. ಅಂದರೆ he was individually targeted for his misdeeds ಅನ್ನೋದು ಆಯಿತು. ಇದೇ ಸಂದರ್ಭದಲ್ಲಿ ಇದೇ ತಿಂಗಳಲ್ಲಿ ರಹೀಮ್ ಕೊಲೆ ಆಗ್ತಾನೆ. ಕಾರಣ, ಅವನು ಒಬ್ಬ ಅಲ್ಪಸಂಖ್ಯಾತ, ಅವನು ಒಬ್ಬ ಮುಸಲ್ಮಾನ, ಆ ಕಾರಣದಿಂದ ಕೊಂದಿದ್ದಾರೆ. It is not a personal targeted murder, religion targeted murder. ಇನ್ನೊಂದು ಅಶ್ರಫ್ ಕೊಲೆ, ಅದು ಇನ್ನೂ ಗಂಭೀರ ಇದೆ. ಕ್ರಿಕೆಟ್ ಆಡ್ತಾರಂತೆ, ಆ ಕ್ರಿಕೆಟ್ ಗ್ರೌಂಡಲ್ಲಿ ಮುಸಲ್ಮಾನ ಬರಬಾರ್ದಂತೆ. ಇದು ಎಲ್ಲಿದ್ದೀವಿ ನಾವು? ಯುಗಾಂಡಾದಲ್ಲಿದ್ದೀವಾ, ಇಂಡಿಯಾದಲ್ಲಿದ್ದೀವಾ? ಗ್ರೌಂಡಲ್ಲಿ ಕ್ರಿಕೆಟ್ ಆಡಿದ್ರೆ ಅದನ್ನು ವೀಕ್ಷಿಸಲು ಮುಸಲ್ಮಾನ ಬರಬಾರ್ದು. ಇವನು ಮುಸಲ್ಮಾನನೂ ಇಲ್ಲ, ಕ್ರಿಕೆಟು ಇಲ್ಲ, ಇವನು ಎಲ್ಲೋ ಮೈಗ್ರೆಂಟ್ ಲೇಬರು, ವಲಸೆ ಕಾರ್ಮಿಕ, ಅವನಿಗೇನು ಗೊತ್ತಿಲ್ಲ, ಎಂಟ್ರ್ ಆಗಿಬಿಟ್ಟಿದ್ದಾನೆ. ಮುಸಲ್ಮಾನ ಬರಬಾರ್ದು, ಬಂದಿದ್ದಾನೆ, ಕೊಂದು ಸಾಯಿಸ್ಬಿಟ್ಟು ಏನ ಬಿದ್ದಿದ್ರೆ ಕ್ರಿಕೆಟ್ ಆಡ್ತಿದ್ರು. ಪ್ರಶ್ನೆ, ಈಗ UAP act schedule offence, ಕೊಲೆ ಪ್ರಕರಣ ಶೆಡ್ಯೂಲ್ ಅಫೆನ್ಸ್ ಅಲ್ಲ. ಯಾವಾಗ ಶೆಡ್ಯೂಲ್ ಅಫೆನ್ಸ್ ಆಗುತ್ತೆ? ಭಯ, ಭೀತಿ, ಟೆರರಿಸಮ್, ಭಯೋತ್ಪಾದನೆ, national integrity, secessionism, territorial integrity, ಇಂಥ ಸಂದರ್ಭದಲ್ಲಿ ಡೆಫಿನೇಷನ್ 2K terrorist act ಅದನ್ನು 215ರಲ್ಲಿ ಡಿಫೈನ್ ಮಾಡ್ತಾರೆ. 2Kಗೂ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣಕ್ಕೂ ಏನು ಸಂಬಂಧ ಇಲ್ಲ. ಈಗ ಆರೋಪಿಗಳು ಅದರಲ್ಲಿ ಅವ್ರು ಯಾವುದೇ ತಡೆ ಆಗಿರುವ ಸಂಘಟನೆಗಳಲ್ಲಿ ಸದಸ್ಯರು ಅಲ್ಲ. ಒಟ್ಟಾರೆ ಟೆರರಿಸ್ಟು ಗ್ಯಾಂಗು ಇಲ್ಲ, ಟೆರರಿಸ್ಟು ಆರ್ಗನೈಸೇಷನ್ ಇಲ್ಲ, ಟೆರರಿಸ್ಟು ಆ್ಯಕ್ಟು ಇಲ್ಲ, ಇಂಡಿವಿಜುವಲ್ ಟೆರರಿಸ್ಟು ಇಲ್ಲ. ಮತ್ತೆ ಯಾಕೆ ರೆಫರ್ ಮಾಡಿದ್ರು? Question mark. ಎರಡನೇದು, ಟೆರರಿಸ್ಟ್ ಆ್ಯಕ್ಟ್ ಅನ್ನೋದು ಒಂದು ಮನುಷ್ಯನನ್ನ ಒಂದು ಧರ್ಮಕ್ಕೆ ಸೇರಿದಾನೆ ಎಂದು ಒಂದು ಕಾರಣಕ್ಕೋಸ್ಕರ ಕೊಲೆ ಮಾಡಿದರೆ ಅದು ಟೆರರಿಸ್ಟ್ ಆ್ಯಕ್ಟ್ ಅಂದು 2K ಹೇಳುತ್ತೆ. ಅಂದರೆ ನನ್ನ ಪ್ರಶ್ನೆ, ashraf ಕೊಲೆ ಪ್ರಕರಣವನ್ನು NIAಗೆ ಯಾಕೆ ರೆಫರ್ ಮಾಡಿಲ್ಲ ಕೇಂದ್ರ ಸರ್ಕಾರ? ರಹೀಂ ಕೊಲೆ ಪ್ರಕರಣ NIAಗೆ ಯಾಕೆ ಹೋಗಲಿಲ್ಲ? ಬರೀ ಸುಹಾಸ್ ಶೆಟ್ಟಿ ಮರ್ಡರ್ ಕೇಸ್ ಮಾತ್ರ ರೆಫರ್ ಮಾಡಿದ್ದು ತಾರತಮ್ಯ. ಅಂದರೆ equality before law, equal protection of law ಸಂವಿಧಾನದಲ್ಲಿರೋದು ಯಾವುದನ್ನು ಕೂಡ ಪಾಲನೆ ಮಾಡದೆ ತಾರತಮ್ಯ. ಒಂದು ಹಳ್ಳಿಗಳಲ್ಲಿ ಮಾತಾಡ್ತಾರೆ, ಒಂದು ಕಣ್ಣಲ್ಲಿ ಬೆಣ್ಣೆ, ಒಂದು ಕಣ್ಣಲ್ಲಿ ಸುಣ್ಣ. ಈಗ ಹಿಂದೂ ಧರ್ಮದ ಸೇರಿದರೆ ಬೆಣ್ಣೆ ಹಚ್ತಾರೆ, ಮುಸಲ್ಮಾನರಾಗಿದ್ದರೆ ಸುಣ್ಣ ಹಚ್ಚುತ್ತಾರೆ. ಇದು ಸಂವಿಧಾನಕ್ಕೆ ವಿರೋಧವಾದ ವಿಷಯ. ಮತ್ತು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಆ್ಯಕ್ಟು ಇದನ್ನೇ ರಾಜ್ಯ ಸರ್ಕಾರಗಳು ವಿರೋಧ ಮಾಡಬೇಕು. ಕರ್ನಾಟಕದಲ್ಲಿ ಒಂದು ಸರ್ಕಾರ ಇದೆ, ಸರ್ಕಾರವನ್ನು ಕೇಳುವ ಅವಶ್ಯಕತೆ ಇಲ್ಲ. ಮೊದಲು CBI ಇರಲಿ, ಯಾವುದೇ ತನಿಖೆ ಸಂಸ್ಥೆ ಇರಲಿ, chief minister, home ministry green signal ಇಲ್ಲದೆ ಸ್ಟೇಟಲ್ಲಿ ಎಂಟ್ರಿ ಇಲ್ಲ. That is federalism. But NIA act ಫೆಡರಲಿಸಮ್ಗೆ ಧಕ್ಕೆ. NIA ಬಂದು ಮುಖ್ಯಮಂತ್ರಿನೂ ಬಂಧಿಸ್ಬೋದು, ಗೃಹ ಮಂತ್ರಿನೂ ಬಂಧಿಸ್ಬೋದು, ಯಾರನ್ನಾಗಲೂ ಬಂಧಿಸಬಹುದು. ಈ ಕಾನೂನೇ ನಮ್ಮ ಸೆಕ್ಯುಲರ್ ಫೆಡರಲ್ ಸಿಸ್ಟಮ್ಗೆ ವಿರೋಧವಾಗಿ ಇದೆ. ಅಂದರೆ ಈ ಕಾನೂನನ್ನು ತಂದಿದ್ದು ಯಾರು? BJPನ? ಇಲ್ಲ ಇಲ್ಲ ಸರ್, ಕಾಂಗ್ರೆಸ್ನವರೇ ತಂದಿದ್ದು. ಚಿದಂಬರಂ ಅವರು ಈ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಆ್ಯಕ್ಟನ್ನು ತಂದಿದ್ದು ಅವರೇ. ಅದು ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿ ತಂದಿರೋ ಕಾನೂನಿದು, ಅದು ಅವ್ರ ಮೇಲೇ ಬೀಳುತ್ತೆ. ನಾಳೆ BJP ಅಧಿಕಾರ ಬಿಟ್ಟು ಹೋದರೆ ಇದೇ ಕಾನೂನು ಅವ್ರ ಮೇಲೆ ಕೂಡ ಬೀಳುತ್ತೆ. ಈಗ ಸ್ಟೇಟ್ ಗೌರ್ಮೆಂಟ್ ಏನು ಮಾಡ್ತಾರೆ? ನಾನು ಬೆಳಗ್ಗೆ TV interview ನೋಡಿದೆ, ಪರಮೇಶ್ವರ್ ರಾವ್ ಇದನ್ನು ನಾವು ಅಡ್ವೊಕೇಟ್ ಜನರಲ್ ಹತ್ರ ಕೇಳ್ತೀವಿ, ಅದೇ ಮಾತನ್ನು ಮುಖ್ಯಮಂತ್ರಿ ಕೂಡ ಹೇಳ್ತಾರೆ. ಅಡ್ವೊಕೇಟ್ ಜನರಲ್ ಏನು ಮಾಡೋಕ್ಕಾಗುತ್ತೆ? ನಾವು ಇದನ್ನು ಕಾನೂನು ರೀತಿ ಇದನ್ನು ಹ್ಯಾಂಡಲ್ ಮಾಡ್ತೀವಿ. ಏನು ಕಾನೂನು ರೀತಿ? ಅದರಲ್ಲಿ ಏನಿದೆ? Suo motu or any information. ಈಗ ನೀವು ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ನೀವಂದರೆ ರಾಜ್ಯ ಸರ್ಕಾರ ಇನ್ಫಾರ್ಮೇಷನ್ ಕೊಟ್ಟಿಲ್ಲ.
ಬೇರೆ ಸೋರ್ಸಿಂದ ಇನ್ಫಾರ್ಮೇಷನ್ ಬಂತು. ಬೇರೆ ಸೋರ್ಸಸ್ ಯಾವುದು? ನಾಗ್ಪುರ್ ಸೋರ್ಸಾ, RSS ಸೋರ್ಸಾ, ಬಜರಂಗ್ ದಳ್ ಸೋರ್ಸಾ? ಇದು ಗೊತ್ತಾಗಬೇಕಾಗತ್ತೆ. ಮತ್ತು NIAಗೆ ಯಾಕೆ ಕೊಡಬೇಕು? NIA ಏನೋ ಖಾಸಗಿ ಸಂಸ್ಥೆ ಅಲ್ಲ, ಇದು ಟ್ಯಾಕ್ಸ್ ಪೇಯರ್ಸ್ ಮನಿ. ನಮ್ಮ ತೆರಿಗೆಯಿಂದ ಅವರಿಗೆ ಸಂಬಳ ಬೇರೆದೆಲ್ಲ ಸಿಗುತ್ತೆ. ಇದನ್ನು ದುರುಪಯೋಗ ಮಾಡಿಸ್ಕೊಂಡು ಕೊಟ್ಟಿದ್ದಾರೆ, ಇದು ಸರಿಯಲ್ಲ. ಇದರಲ್ಲಿ ರಾಜ್ಯ ಸರ್ಕಾರ ಏನು ನಿಲುವು ತಗೊಳ್ತಾರೆ ಕಾಯ್ದು ನೋಡಬೇಕು. ಒಟ್ಟಾರೆ ಎರಡು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿದ್ದಾರೆ ಕೇಂದ್ರ ಸರ್ಕಾರ. ಇದು ಸರಿಯಿಲ್ಲ.